ಗುರುವಾರ ಇನಿ ರಾಘವೇಂದ್ರ ಸ್ವಾಮಿನ ಮಂದಿರ ಪೋಯಿ ಪಂದ್ ಎನ್ನದೆ. ಅಂಚಾದ್ ಎಂಕಲ್ನ ಒಂಜಿ ಕೈತಲ್ಡ್ ಒಂಜಿ ರಾಘವೇಂದ್ರ ಸ್ವಾಮಿನ ಮಂದಿರ ಆತುಂಡು ಪಂದ್ ಅಂಚಾದ್ ಇದ ಮುಟ್ಟ ಪೋತುಜಿ. ಇನಿ ಮೇರೆಗ್ಲ ರಜೆ, ಅಂಚಾದ್ ಒಟ್ಟಿಗೆ ಇನಿ ಪೋಯಿ ಪಂದ್. ಜೋಕ್ಲೆಗ್ಲ ಇನಿ ಶಾಲೆಗ್ ರಜೆ, ಬರ್ಸ ಬರ್ರೆ ಪೋದು ಅಂಚಾದ್ ಒಟ್ಟಿಗೆ ಇತ್ತೆ ಎಂಕುಲು ಪೋವೊಂದುಲ್ಲ. ಪೊತ್ತೆ ಮಹಾಲಿಂಗೇಶ್ವರ ದೇವಸ್ಥಾನರ್ದ್ ಒಂಚೂರು ದುಂಬು ಪೋರೆ ಉಂಡು. ಅಂಚಾದ್ ಇತ್ತೆ ಫಸ್ಟ್ ಟೈಮ್ ಪೋಪಿನಿ. ಅಂಚಾದ್ ಬೊಕ್ಕ ದಾದನಗ ಬರ್ಸಲ ಜೋರು ಬರೊಂದುಂಡು. ಬರ್ಸ ಅಂತೂ ಸ್ಟಾಪ್ ಇಜ್ಜಿ. ಎಂಕಂತೂ ಮಸ್ತ್ ಲಾಯ್ಕ್ ಆಂಡ್. ದಾಯೆ ಪನ್ನಗ ಯಾನ್ ಕೃಷ್ಣ ಮಠಕ್ ಪೋವೊಂದಿತ್ತೆ, ಅಂತು ಮಸ್ತ್ ಲಾಂಗ್ ಉಡುಪಿರ್ದ್ ಉಡುಪಿ ಮುಟ ಪೋಡು. ಅಂಚಾದ್ ನನ ಪೊತ್ತೆಗ್ ಕೈತಲ್ ಆಪುಂಡು, ಏಪಲರ ಬರೊಲಿ ಪಂದ್ ಎನ್ನದಿನಿ ಲೆತೊಂದು ಬೈದೆರ್. ಮಸ್ತ್ ಲಾಯ್ಕ್ ಉಂಡು ಈ ಒಂಜಿ ಮಂದಿರ. ಈ ಇಂಚಪ ನಿರ್ಮಾಣ ಆಯಿನಂಚಿನ ಮಂದಿರ, ನನಲ ನೆತ್ತ ಬೇಲೆ ಬಾಕಿ ಉಂಡು. ಅಂಚಾದ್ ಈ ಒಂಜಿ ದೇವಸ್ಥಾನಗ್ ಬತ್ತುದು ಎಂಕುಲು ಪಿರ ಇಲ್ಲ ಪೋವೊಂದುಲ್ಲೆ. Okay, bye bye.